Welcome to Malenadu ಅಡುಗೆ ಮನೆ. ಇಲ್ಲಿ ನಾನು ನಿಮಗೆ ಚಿಕನ್ ಮತ್ತು ಮಟನ್ ಕೈಮಾದಷ್ಟೇ ರುಚಿ ಕೊಡುವಂತಹ ಕಡಲೆ ಹಿಟ್ಟು ಮತ್ತು ಪನ್ನೀರನ್ನ ಬಳಸಿ ಒಂದು ಕೈಮಾ ರೆಸಿಪಿನ ಮಾಡಿದ್ದೀನಿ. ಅದ್ರ ಜೊತೆಗೆ ಸಿಹಿ ಗುಂಬಳಕಾಯಿ ಮತ್ತು ರವೆ ಹಾಕಿ ಸ್ಟೀಮಲ್ಲಿ ಒಂದು ಇಡ್ಲಿನ ಟ್ರೈ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ರೆಸಿಪಿನ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಒಂದು ಸಣ್ಣ ತುಂಡು ಚಕ್ಕೆ, 2 ಏಲಕ್ಕಿ ಮತ್ತು ಒಂದು 2ರಿಂದ 3ರಷ್ಟು ಲವಂಗ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಒಂದು ಟೊಮೆಟೊ, ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. 3 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದೆರಡು ಪಲಾವ್ ಎಲೆ ಮತ್ತು ಒಂದು 10ರಿಂದ 15 ನಿಮಿಷ ನೆನೆಸಿರುವಂತಹ ಗೋಡಂಬಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಶ್ರೀಕೃಷ್ಣ ತುಪ್ಪನ ಬಳಸ್ತಾ ಇದ್ದೀನಿ. ತುಪ್ಪನ ಒಂದು ಪ್ಯಾನ್ಗೆ ಹಾಕಿ ಎತ್ತಿಟ್ಕೊಂಡಿರುವಂತಹ ಎಲ್ಲ ಡ್ರೈ ಮಸಾಲೆಗಳನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನ ಈಗ ಚೆನ್ನಾಗಿ ಹುರ್ಕೊಂಡಾಗ ಇದಕ್ಕೆ ಹಸಿ ಮಸಾಲೆಗಳನ್ನ ಹಾಕಬೇಕು. ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ತುಪ್ಪದಲ್ಲೇ ಹುರಿದಾಗ ಒಳ್ಳೆ ಘಮ ಬರುತ್ತೆ. ಚೆನ್ನಾಗಿ ಹುರ್ಕೊಂಡ ನಂತರ ಈ ಮಸಾಲೆನ ಆರಕ್ಕೆ ಹಾಕಬೇಕು. ಚೆನ್ನಾಗಿ ಹುರಿದಾಗ ಮಸಾಲೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಇದರ ಅರೋಮ ಕೂಡ ಚೆನ್ನಾಗಿರುತ್ತೆ. ಈಗ ಇದನ್ನ ಹುರ್ಕೊಂಡಾಗಿದೆ, ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇದು ತಣ್ಣಗಾದ ನಂತರ ಇದನ್ನ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಎಲ್ಲ ಮಸಾಲೆನ ಜಾರ್ಗೆ ಹಾಕ್ಕೊಂಡು ನೆನೆಸಿಟ್ಕೊಂಡಿರುವಂತಹ ಗೋಡಂಬಿ, ಸಾಂಬಾರು ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ಇದಕ್ಕೆ ಒಂದು ಅಳತೆಯ ಕಡಲೆ ಹಿಟ್ಟು, ಅದಕ್ಕೆ ಖಾರ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಅರಶಿನದ ಪುಡಿ ಮತ್ತು ಸ್ವಲ್ಪ ಇಂಗು, ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಅಳತೆ ಕಡಲೆ ಹಿಟ್ಟಿಗೆ ನಾನು ಅದರಲ್ಲಿ 2 ಅಳತೆಯಷ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪನೂ ಗಂಟಿಲ್ಲದ ಹಾಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಸಾಲೆ ಹುರ್ಕೊಂಡಿದ್ದಂತಹ ತವಕ್ಕೇ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕಡಲೆ ಹಿಟ್ಟನ್ನ ಕಲಸಿಟ್ಕೊಂಡಿರೋದನ್ನು ಚೆನ್ನಾಗಿ ಹಾಕಿ ಅದನ್ನ ಕೈ ಆಡಿಸ್ಬೇಕು. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ಪಾತ್ರೆ ಅದನ್ನ ಚೆನ್ನಾಗಿ ಬಿಟ್ಕೋಬೇಕು. ಇದನ್ನ ನೀರಿಗೆ ಹಾಕಿದಾಗ ಅದು ಉಂಡೆ ಆಗಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ನಾವು ಹುರ್ಕೋಬೇಕು. ಈಗ ಯಾವಾಗ ಅದು ಉಂಡೆ ಬಂತು ಆ ಹಂತದಲ್ಲಿ ತುರಿದಿಟ್ಕೊಂಡಿರುವಂತಹ ಪನ್ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪನ್ನೀರು ಮತ್ತು ಕಡಲೆ ಹಿಟ್ಟಿನ ಮಿಶ್ರಣ ಚೆನ್ನಾಗಿ ಹೊಂದ್ಕೊಂಡು ಹಾಗೆ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದನ್ನು ಇಡಬೇಕು. ನೋಡಿ, ಈಗ ಚೆನ್ನಾಗಿ ಉಂಡೆ ಬರ್ತಿದೆ. ಈ ಹಂತದಲ್ಲಿ ನೀರಿಗೆ ಹಾಕಿ ನೋಡಿದ್ರೆ ಉಂಡೆ ಚೆನ್ನಾಗಿ ಬರುತ್ತೆ. ಈಗ ಒಲೆನ ಆಫ್ ಮಾಡಿ ಅದನ್ನ ಉಂಡೆ ಆಕಾರಕ್ಕೆ ಮಾಡಿ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಈ ರೀತಿ ಎಲ್ಲದನ್ನು ಕಟ್ ಮಾಡ್ಕೊಂಡ ನಂತರ ಮತ್ತೆ ಒಂದು ಪಾತ್ರೆಗೆ ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಅರಶಿನದ ಪುಡಿ, ಒಂದು ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡು ಆ ಮಸಾಲೆನ ಚೆನ್ನಾಗಿ ತುಪ್ಪದಲ್ಲಿ ಕುದಿಸ್ಕೋಬೇಕು.
ನಂತರ ಅದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣನ ಸೇರಿಸಿ ಚೆನ್ನಾಗಿ ಕೈಯಾಡಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ಸರಿ ನಿಮಿಷ ಕೈ ಆಡಿಸಿ ಅದಕ್ಕೆ ಜಾರಲ್ಲಿರುವಂತಹ ಎಲ್ಲ ಮಸಾಲೆಗೆ ಇನ್ನೊಂದ್ಸರಿ ನೀರು ಹಾಕಿ ಆ ನೀರನ್ನ ಸೇರಿಸ್ಕೊಂಡು ಇಲ್ಲಿ ಕಾಯಿ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಕಾಯಿ ಹಾಲು ಹಾಕಿ ಚೆನ್ನಾಗಿ ಕುದಿ ಬಂದಾಗ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಕಡಲೆ ಹಿಟ್ಟಿನ ಒಂದು ಮಿಶ್ರಣನ ಸೇರಿಸ್ಕೊಂಡು ನಿಧಾನಕ್ಕೆ ತಿರುಗಿಸ್ಬೇಕು, ಇಲ್ಲಾಂದರೆ ಅದು ಒಡೆದೋಗ್ಬಿಡುತ್ತೆ. ಸೊ ನಿಧಾನಕ್ಕೆ ತಿರುಗಿಸಿ ಒಂದೆರಡು ನಿಮಿಷ ಆದ ನಂತರ ಲಿಡ್ನ ಮುಚ್ಚಿ ಒಂದು 3ರಿಂದ 4 ನಿಮಿಷ ಅದನ್ನು ಬಿಟ್ಟು ಒಲೆಯನ್ನು ಆರಿಸಿದ್ರೆ ಗ್ರೇವಿ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಇಲ್ಲಿ ಪಂಪ್ಕಿನ್ ಮತ್ತು ರವೆ ಉಪಯೋಗಿಸಿ ಒಂದು ಇಡ್ಲಿನ ಮಾಡ್ತಿದ್ದೀನಿ. ಇದಕ್ಕೂ ಇಲ್ಲಿ ಒಂದು ಬಾಣಲೆಗೆ ತುಪ್ಪ ಹಾಕ್ಕೊಂಡು ಅದಕ್ಕೆ ತುರಿದಿಟ್ಕೊಂಡಿರುವಂಥ ಪಂಪ್ಕಿನ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಅದನ್ನ ಹುರ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಉಪ್ಪಿನ ಪುಡಿ ಮತ್ತು 1 ಸ್ಪೂನು ಜೀರಿಗೆ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಅಳತೆ ಪಂಪ್ಕಿನ್ ತುರಿಗೆ ಒಂದು ಅಳತೆ ರವೆ ತೊಗೊಂಡು ಅದಕ್ಕೆ 2 ಅಳತೆ ನೀರು ಹಾಕಿ ನೀರು ಚೆನ್ನಾಗಿ ಕುದಿ ಬಂದಾಗ ಈ ರವೆನ ಸೇರಿಸಿ ಗಂಟುಗಳಾಗದಂತೆ ಚೆನ್ನಾಗಿ ಮಿಕ್ಸ್ ಮಾಡಿ ಬಾಣಲಿ ಬಿಟ್ಕೊಂಡ ನಂತರ ಅದನ್ನ ಒಂದು ಮುಚ್ಚಿಟ್ಟು ಒಂದು 5 ನಿಮಿಷ ಬಿಟ್ಟು ಅದನ್ನ ಉಂಡೆಗಳಾಗಿ ಮಾಡ್ಕೋಬೇಕು. ಇದನ್ನ ಉಂಡೆ ಮಾಡೋ ಹೊತ್ತಿಗೆ ನಾನು ಇಲ್ಲಿ ಕಡುಬಿನ ಪಾತ್ರೆಗೆ ನೀರು ಹಾಕಿ ಅದನ್ನ ಕಾಯೋಕೆ ಇಟ್ಟಿದ್ದೀನಿ. ಇಲ್ಲಿ ಕಡುಬಿನ ಪಾತ್ರೆಗೆ ಎಲೆಗಳನ್ನಿಟ್ಟು ಒಂದು ಸಣ್ಣ ಬಾಳೆ ಎಲೆಗೆ ತುಪ್ಪ ಹಾಕ್ಕೊಂಡು ಇನ್ನೊಂದು ಬಾಳೆ ಎಲೆ ಸಹಾಯದಿಂದ ಅದನ್ನು ಪ್ರೆಸ್ ಮಾಡಿ ಒಂದೊಂದೇ ಕಡುಬಿನ ಪಾತ್ರೆಗೆ ಇಡ್ತಾಯಿದ್ದೀನಿ. ಇಲ್ಲಿ ಒಂದು ಸಣ್ಣ ಪ್ಲೇಟ್ನ ಸಹಾಯದಿಂದ ಸಹ ಅದನ್ನು ಪ್ರೆಸ್ ಮಾಡ್ಬೋದು. ಈ ರೀತಿ ಪ್ರೆಸ್ ಮಾಡಿ ಒಂದೊಂದೇ ಉಂಡೆನ ಪೂರಿ ಥರ ಮಾಡಿ ಇದನ್ನ ಸ್ಟೀಮಲ್ಲಿ ಅಥವಾ ಕಡುಬಿನ ಪಾತ್ರೆಯಲ್ಲಿ ಇಡ್ತಾ ಹೋಗಬೇಕು. ಒಂದು ಲೇಯರ್ ಇಟ್ಟ ನಂತರ ಮತ್ತೆ ಎಲೆಗಳನ್ನು ಈ ರೀತಿ ಇಟ್ಟು ಮತ್ತು ಅದೇ ರೀತಿ ಉಳಿದ ಉಂಡೆಗಳನ್ನು ಪ್ರೆಸ್ ಮಾಡಿ ಮಾಡಿ ಇದನ್ನು ಬೇಯೋಕೆ ಇಡಬೇಕು. ನೀರು ಕುದೀತಾ ಇರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ಒಂದು 15 ನಿಮಿಷ ಸ್ಟೀಮ್ ಮಾಡಿದ್ರೆ ರುಚಿಯಾದ ಸ್ಟೀಮ್ ಪಂಪ್ಕಿನ್ ರವಾ ಇಡ್ಲಿ ಮತ್ತು ಗ್ರೇವಿ ರೆಡಿಯಾಗಿ. ಈ ರೆಸಿಪಿ ತುಂಬ ಚೆನ್ನಾಗಿತ್ತು. ಎಲ್ಲರೂ ಖಂಡಿತವಾಗ್ಲೂ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.